ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep twenty nine. ಎಂದೆಂದೂ ಅವನು ಇಷ್ಟು ಮೈಮರೆತವನೇ ಅಲ್ಲ. ಆದರಿಂದು ಕೆಲವರಿಗೆ ಸಾಮ್ರಾಟ್ ಅಷ್ಟು ಸಂಯಮ ಇಲ್ಲದವನೇ ಪ್ರಶ್ನೆ ಬರಬಹುದು. ಆದರೆ ಆತನ ಮನದಲ್ಲಿ ಆ ಕ್ಷಣ ಇದ್ದದ್ದು ಈಕೆ ತನ್ನವಳೇ ಎಂಬ ಭಾವವೋ ಅಥವಾ ಅವನಲ್ಲೂ ಪುರುಷ ಸಹ ಸಂಯಮ ತಪ್ಪಿತ್ತೋ? ಅಂತೂ ಅವನ ಅಂತ್ಯ ಮಾಡಲು ಹೂಡಿದ್ದ ಸಂಚು ಅವನ ಹೊಸ ಅವತಾರದ ಆರಂಭಕ್ಕೆ ಕಾರಣವಾಗಿತ್ತು. ಅವನನ್ನು ತಡೆಯುವಲ್ಲಿ ಸೋತಿದ್ದಳು ಹೃದಯ. ಬೆಳಗ್ಗೆ ಸಮಯ ಎಂಟು ನಲವತ್ತು. ಅತ್ತೆಯಂದಿರು ಸುಪ್ರಭಾತ ಶುರು ಮಾಡಿದ್ರು. ಆದರೆ ಸಾಮ್ರಾಟ್ ಇರುವನೆಂದು ತಿಳಿದು ಸ್ವಲ್ಪ ತೆಪ್ಪಗಾಗಿದ್ದರಷ್ಟೇ. ಲೇಟಾಗಿ ಎದ್ದ ಹೃದಯಳಿಗೆ ಬಿಡಲಾರದೆ ಕಣ್ಬಿಟ್ಟಾಗಲೇ ಆಕೆಗೆ ತಿಳಿದದ್ದು ತನ್ನನ್ನು ಪೂರ್ತಿ ಸಾಮ್ರಾಟ್ ಕೈಗಳು ಬಂಧಿಸಿವೆ ಎಂದು, ಹಾಗೂ ತಾನವನ ಹರವಾದ ಎದೆಯ ಮೇಲೆ ಮಲಗಿದ್ದೇನೆಂದು. ಆಕೆಗೆ ನಿಧಾನವಾಗಿ ರಾತ್ರಿ ನಡೆದ ಅಷ್ಟು ಘಟನೆಗಳು ನೆನಪಾದವು. ದುಃಖದಿಂದ ಅವನಿಂದ ಬಿಡಿಸಿಕೊಂಡವಳು ಬಾತ್ರೂಮ್ ಹೊಕ್ಕಿಬಿಟ್ಟಿದ್ದಳು. ಅವಳೋದ ಕ್ಷಣದಲ್ಲೇ ಆತ ಕಣ್ತೆರೆದು ನೋಡಿದ್ದ. ತನ್ನ ಅವತಾರ ಬೆಳಗ್ಗಿನ ಜಾವ ನಾಲ್ಕಕ್ಕೆ ಎದ್ದವನಿಗೆ ಅರ್ಥವಾಗಿ ಹೋಗಿತ್ತು, ಹಾಗೂ ತಾನು ಕುಡಿದ ಮತ್ತಿನಲ್ಲಿ ಮಾಡಿದ ಅವಾಂತರ ಕೂಡ. ಆದರೆ ಅವಳನ್ನು ಬಳಸಿದ್ದ ಕೈಗಳಿಂದ ಆತ ಬೇರ್ಪಡಲು ಇಷ್ಟಪಡದೆ ಅವಳೆದ್ದೇಳುವವರೆಗೂ ಚಿಂತೆಯಲ್ಲೇ ಮುಳುಗಿದ್ದ. ಅವನ ಬಗ್ಗೆ ಅವನಿಗೆ ವಿಪರೀತ ಹೇಸಿಗೆಯಾಗಿತ್ತು. ಕುಡಿದ ಮತ್ತಿನಲ್ಲಿ ಹೆಂಡತಿಯೇ ಆದರೂ ಅವಳೊಪ್ಪಿಗೆ ಇಲ್ಲದೆ ಅವಳನ್ನು ಸ್ವೀಕರಿಸಿದ್ದು ಎಷ್ಟು ಮಾತ್ರ ಸರಿ? ನೀನೇನು ಹೇಳಿದ್ಯಾ ಅವಳನ್ನು ಪ್ರೀತಿಸ್ತೀನಿ ಅಂತ? ಇಷ್ಟಕ್ಕೂ ನೀನು ಆಕೆಯನ್ನು ಪ್ರೀತಿ ಮಾಡ್ತೀಯಾ? ಇಲ್ಲ ಅಂದರೆ ನೀನೊಬ್ಬ ಕಾಮಾಂಧ. ಅವನಿಗವನೇ ದೂಷಿಸಿಕೊಂಡವ ನೋ. ಅವನ ಹೃದಯ ಹಿಂಡಿತ್ತು. ಮನಃಶಾಂತಿ ಬೇಕಿತ್ತು. ಹೃದಯ ಹೋಗಿ ಅರ್ಧ ಗಂಟೆಯಾದರೂ ಆಚೆ ಬರಲಿಲ್ಲ. ಅವಳು ಬರುವ ಮೊದಲೇ ಅವಳಿಗೆ ಮುಖ ತೋರಿಸದೆ ಎದ್ದು ಹೊರ ನಡೆದ. ಅವನೋಗಿದ್ದ ಗ್ರಹಿಸಿದವಳು ಆಚೆ ಬಂದಳು. ಅವನಿಗೆ ಮುಖ ತೋರಿಸಲು ಆಕೆಗೂ ಹಿಂಜರಿಕೆ. ಸಾಮ್ರಾಟ್ ಇಷ್ಟು ತಿಂಗಳು ನನ್ನೊಡನೆ ಇದ್ದರೂ ಎಂದೂ ಅವರು ಮಿತಿಮೀರಿ ನಡೆದುಕೊಂಡದ್ದೇ ಇಲ್ಲ. ನನ್ನ ಕಿರುಬೆರಳು ಸೋಕದ ಗಂಡ ತನ್ನಿಂದ ಇಂದು ಸರ್ವಸ್ವವನ್ನು ಪಡೆದು ಬಿಟ್ಟ. ಆದರೆ ಒಮ್ಮೆ ನನ್ನ ಕೇಳಬಹುದಿತ್ತು Samrat. You have made a big mistake. ಮತ್ತೊಮ್ಮೆ ಅವಳ ಅಂತರಾತ್ಮವೇ ಹೇಳಿತು, ಅವನು ನಿನ್ನ ಗಂಡ ಹೃದಯ, ನಿನ್ನ ಸರ್ವ ಅಧಿಕಾರವೂ ಅವನಿಗಿದೆ. ನಿನಗೂ ಅವನ ಮೇಲೆ ಪ್ರೀತಿ ಇಲ್ಲವೇ? ಹಾಗಿದ್ದಾಗ ಯೋಚಿಸುವುದ್ಯಾಕೆ? ಅವಳ ಯೋಚನಾ ಲಹರಿ ತಡೆಯುವಂತೆ ಅತ್ತೆಯರ ಕೂಗು ಆಕೆಯ ಕರ್ಣಗಳಿಗೆ ತಲುಪಿತ್ತು. ಕೆಳಗೆ ಬಂದವಳನ್ನ ಇಬ್ಬರು ತರಾಟೆಗೆ ತೆಗೆದುಕೊಂಡರು. ಏನೇ, ನಿಮ್ಮ ಅಪ್ಪನ ಮನೆಯಲ್ಲಿ ಒಂದು ವಾರ ಇದ್ದ ಮಾತ್ರಕ್ಕೆ ಇಷ್ಟೊಂದು ಸೊಕ್ಕು ಬಂತಾ? ಟೈಮ್ ನೋಡಿದ್ಯಾ ಎಷ್ಟಾಗಿದೆ ಅಂತ? ಸೌಂದರ್ಯ, ಅರೆ ಅತ್ತಿಗೆ, ಮಗು ಪಾಪ ಅದಿನ್ನು, ಯಾಕೆ ಗದರ್ತೀರಾ? ಸಾಮ್ರಾಟ್ ಕೂಡ ಇವಾಗ ಎದ್ದು ಹೋದ. ಹೋಗ್ಲಿ ಬಿಡಿ, ಗಂಡ ಹೆಂಡತಿ ಚೆನ್ನಾಗಿದ್ದಾರಲ್ಲ, ನೀನು ಬಾ ಮಗಳೇ. ಅವಳ ತಲೆ ನೇವರಿಸಿ ಕೈ ಹಿಡಿದು ಕರೆತಂದವರು ಕೆಂಚನನ್ನ ಕೂಗಿ ಕಾಫಿ ತರಲು ಹೇಳಿದರು. ಅವಳಿಗೆ ತಾಯಿ ಮಮತೆ ಆಕೆಯ ಕಣ್ಣಲ್ಲೇ ಮಾತಲ್ಲೇ ಕಂಡಿತ್ತು. ಮನದಲ್ಲಿ ನಡೆಯುತ್ತಿದ್ದ ಜ್ವಾಲಾಯುದ್ಧ ಸೌಂದರ್ಯ ಪ್ರೀತಿಯ ಮಾತಿಗೆ ಶರಣಾಗಿತ್ತು.
ಅಮ್ಮ ಎಂದಳು ಅವರನ್ನೇ ದಿಟ್ಟಿಸಿ. ಅವರ ಮುಖದಲ್ಲಿ ಕಂಡ ತೇಜಸ್ಸು ಮಾತೃಹೃದಯಿ ಎನಿಸಿತ್ತು. ಸಿರಿತನವಿದ್ದರೂ ಚೂರು ಅಹಂಕಾರವಿಲ್ಲದ ಆಕೆ ಮೇಲೆ ಮೊದಲನೇ ನೋಟದಲ್ಲೇ ಮೆಚ್ಚುಗೆಯಾಗಿದ್ದಳು. ಆಕೆಗೆ ತನ್ನ ಮಗಳೇ ಕೂಗುವಳೇನೋ ಎನ್ನುವ ಭಾವ ಮೂಡಿತು. ಅವಳನ್ನೇ ದಿಟ್ಟಿಸಿದವರು, ಹೇಳು ಮಗಳೇ, ಹೇಗಿದ್ದೀಯಾ? ಸಾಮ್ರಾಟ್ ಹೇಗೆ ನೋಡ್ಕೋತಿದ್ದಾನೆ? ಅವರ ಅತೀ ಮುದ್ದಿನ ಅಳಿಯ ಸಾಮ್ರಾಟ್. ಅವನ ಹೆಂಡತಿ ಹೆಂಡತಿಯಾಗಿ ಬರುವವಳೇ ನನ್ನ ಮಗಳೆಂದು ಭಾವಿಸಿದ್ರು. ಇನ್ನು ಹೃದಯ ಬಗ್ಗೆ ಅವರು ಕೆಲಸದವರ ಬಳಿ ಕೇಳಿಯೇ ತಿಳಿದಿದ್ರು. ಕೆಲಸದವರು ಮನೆಯವರು ಎನ್ನುವ ಭೇದವಿಲ್ಲ ಆಕೆಗೆ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುವ ದಯಾಮಯಿ. ಯಾಕೋ ಅವರನ್ನು ಅಪ್ಪಿಕೊಳ್ಳಬೇಕೆನಿಸಿತಾಕೆಗೆ. ಅವರನ್ನಪ್ಪಿಕೊಂಡವಳು ಜೋರಾಗಿ ಕಣ್ಣೀರು ಮಿಡಿದ್ಲು. ಯಾಕೋ ಕಂದ, ಏನಾಯಿತು? ಅವಳ ತಲೆ ನೇವರಿಸುತ್ತಿದ್ದವರು, ನಿನ್ನಮ್ಮನ ನೆನಪಾಯ್ತಾ? ಗಾಬರಿಯಾದರೂ ತೋರ್ಗೊಡಲಿಲ್ಲ. ಸತತ ಹತ್ತು ನಿಮಿಷ ಅವರನ್ನು ತಬ್ಬಿಕೊಂಡು ಅತ್ತವಳು ಅವರಿಂದ ದೂರ ಸರಿದು ಕೂತಳು. ಅವಳ ಹರಿಯುತ್ತಿದ್ದ ಕಣ್ಣೀರು ಅವರೇ ತೊಡೆದರು. ನನಗೆ ಅಮ್ಮ ಇಲ್ಲ, ನಿಧಾನವಾಗಿ ಉಸುರಿದಳು. ಸಂಕಟವಾಯ್ತಾಕೆಗೆ. ಒಂದು ಹನಿ ಕಣ್ಣೀರು ಜಾರಿತ್ತು. ಅವರಮ್ಮನ ಮುಖ ನೋಡಿದರು ಸೌಂದರ್ಯ. ಅಜ್ಜ ಅಜ್ಜಿ ಇಬ್ಬರಿಗೂ ಈ ವಿಷಯ ಗೊತ್ತಿರಲಿಲ್ಲ. ಅವಳು ಯಾವತ್ತೂ ಹೇಳಿದ್ದೂ ಇಲ್ಲ. ಮೊದಲನೇ ಬಾರಿ ನುಡಿದಿದ್ದಳು. ಸೌಂದರ್ಯರಿಗೆ ಅವಳನ್ನು ನೋಡಿದಾಗಿನಿಂದ ಯಾವುದೋ ಮಾಯೆ ಎಂಬಂತೆ ಒಂದು ಅಪೂರ್ವ ಬಂಧದಿಂದ ಅವಳನ್ನು ನೋಡ್ತಿದ್ರು. ತಾವೇ ಅವಳಿಗೆ ತಿಂಡಿ ತಿನ್ನಿಸುತ್ತಿದ್ದರೆ ಸುಗುಣ ಶ್ರಾವಣಿ ಇಬ್ಬರಿಗೂ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿತ್ತು. ಸಹಜ ಅಲ್ಲವೇ? ನಾವು ಕಂಡರಿಯದ ನಮಗೆ ತಾಯಿ ಪ್ರೀತಿ ಬೇರೆಯವರು ನೀಡಿದರೆ ಎಷ್ಟು ನೆಮ್ಮದಿ ಸಂತೋಷವೋ ಅಷ್ಟೇ ವೇದನೆ ಕೂಡ ಆಗತ್ತೆ. ಆಕೆ ಒಂದೇ ಸಮ ಅಳುತ್ತಲೇ ಇದ್ರು. ಪಂಚಮಿಗೆ ಈ ಇಬ್ಬರು ತಿನ್ನಿಸುತ್ತಿದ್ರು. ಅದೇ ಒಮ್ಮೆಯಾದರೂ ಇವಳಿಗೆ ತಿನ್ನಿಸಿದ್ರಾ? ಇಲ್ಲ. ಸೌಂದರ್ಯರಿಗೆ ಬೈಯುವಷ್ಟು ಸ್ವಾತಂತ್ರ್ಯ ಯಾರಿಗೂ ಇಲ್ಲ ಆ ಮನೆಯಲ್ಲಿ, ಅವರಪ್ಪ ಅಮ್ಮ ಅಣ್ಣನಿಗೆ ಬಿಟ್ಟರೆ. ಸೊ ಗಪ್ಚುಪ್ ಎಂಬಂತೆ ಇದ್ರು. ಉದಯ್, ಅಮ್ಮ ನೀನು ಯಾಕೆ ಈ ಹೃದಯಕ್ಕನನ್ನ ದತ್ತು ತಗೋಬಾರ್ದು? ನಾನು ನನಗೆ ಅಕ್ಕ ಇದ್ದಾಳಂತ ಖುಷಿ ಪಡ್ತೀನಿ. ಇವಾಗಲೂ ನಾನು ನಿಂಗೆ ಅಕ್ಕನೇ ತಟ್ಟಂತ ಉತ್ತರಿಸಿದ್ಲು. ಮತ್ತೆ ನಾನೇನು? ಪಕ್ಕದಲ್ಲಿದ್ದ ಲಯ ಮಾತಿಗೆ, ನೀನು ತಂಗಿ ಅಲ್ವೇನೆ, ಅಕ್ಕ ಹೇಗಾಗ್ತೀಯ? ಹಾ ಹಾ ಹಾ, ಯಾವುದಾದ್ರೂ ಆನ್ಸರ್ ರೆಡಿ ಮಾಡ್ಕೊಂಡಿರ್ತೀಯ. ಬರ್ತೀನಿ ಅತ್ತೆ ಅಂತೇಳಿ ಅಜ್ಜಿ ತಾತ ಎಲ್ಲರಿಗೂ ತಿಳಿಸಿ ಲಯ ಹೊರಟಳು. ಮದುವೆಗೆಂದು ಬಂದವಳು. ಆಗಲೇ ಆಕೆ ನಿರ್ಧರಿಸಿದ್ದಳು ಅವರಿಬ್ಬರ ಮಧ್ಯೆ ಹೋಗಬಾರದೆಂದು, ಹಾಗೂ ಅಲ್ಲಿರಲೂಬಾರದೆಂದು. ಮೊನ್ನೆ ನಡೆದ ಮಾತುಕತೆ ಆಕೆ ಪೂರ್ತಿ ಆಲಿಸಿದ್ಲು ಆದಿ ಮತ್ತೆ ಸಾಮ್ರಾಟ್ದು. ಲಯನ ಬಿಟ್ಟು ಬರ್ತೀನಿ ಅಂತ ಹೊರಟು ಹೊರಟ ತಿಂಡಿ ತಿನ್ನುತ್ತಿದ್ದ ಆದಿ. ಜೋರಾಗಿ ಕೆಮ್ಮಿದ ಉದಯ್ ಅವನ ತಲೆ ಜೋರಾಗಿ ತಟ್ಟಿದ ಆದಿ, ಮಗನೇ ಡೌ ಅಂತ ಗೊತ್ತು, ಬಾಯಿ ಮುಚ್ಚು ನುಡಿದು ಕಿಸೆಯಲ್ಲಿ ಕೈ ಇರಿಸಿ ಸ್ಟೈಲಾಗಿ ಹೊರ ನಡೆದ. ಲಯ ಕೂಗಿದ. ಮನೆಯ ಮುಂದೆ ಆಳು ಕಾಳಿದ್ದರೂ ಅವಳ ತಂದೆ ತಾಯಿ ಆಗಲೇ ಹೋಗಿ ಆಗಿತ್ತು. ಅತ್ತೆಯರ ಮಾತು ಕೇಳದೆ ನಾನು ಬಸ್ನಲ್ಲೇ ಹೋಗುವೆನೆಂದು ಹಠ ಮಾಡಿ ಹೆಜ್ಜೆ ಹಾಕುತ್ತಿದ್ದವಳನ್ನು ತಡೆದಿದ್ದನವ. ಜಾರುತ್ತಿದ್ದ ಕಣ್ಣೀರು ಒರೆಸಿಕೊಂಡವಳು ಏನು? ಹಿಂದೆ ತಿರುಗಿ ಕೇಳಿದಳಾಕೆ.
ನೀನು ಇವಾಗಲೂ ಸಾಮ್ರಾಟ್ ವಂಶದ ಸೊಸೆಯಾಗಿ ಬರುವ ಅವಕಾಶ ಇದೆ. ಹೇಳು, ನೀನು ನಮ್ಮ ಅಮ್ಮನ ಸೊಸೆಯಾಗ್ತೀಯಾ? ನನ್ನ ಜಗಳಗಂಟಿ ತಂಗಿಗೆ ಅತ್ತಿಗೆ ಆಗ್ತೀಯಾ? ಅವನ ಹಠಾತ್ ಪ್ರಶ್ನೆಗೆ ಅಲ್ಲಿಂದ ಅಲ್ಲಿದ್ದ ಎಲ್ಲರೂ ಬಾಯಿ ಬಿಟ್ಕೊಂಡು ನೋಡ್ತಿದ್ರೆ ಅವಳು ಸುಮ್ಮನೆ ಅಳುತ್ತಾ ನಿಂತಿದ್ಲು. ಓಡಿ ಹೋಗಿ ಅಪ್ಪಿದವ, ಈ ಕಣ್ಣೀರು ಒರೆಸುವ ಕೈ ನನ್ನದಾಗಬೇಕೆಂಬ ಆಸೆ ಕಣೆ. ಅವನ ಬೆನ್ನು ಅಳುತ್ತಲೇ ತನ್ನೆರಡು ಕೈನಿಂದ ಬಳಸಿದಳು. ಆದಿ, ಏನು ಮಾಡ್ತಿದ್ಯಾ? ಅಚಾನಕ್ಕಾಗಿ ಬಂದ ಸಾಮ್ರಾಟ್ ಆದಿ ಯಾವುದೋ ಫೋಟೋ ಜೊತೆಗೆ ಮಾತನಾಡುವುದನ್ನು ನೋಡಿ ಕೇಳಿದ್ದ. ಅವನ ಕಣ್ಣ ಪೊರೆಯಲ್ಲಿ ಹನಿಯು ಕಂಡಿತ್ತು. ಮುಗುಳ್ನಕ್ಕವನು ನಗುವ ಪ್ರಯತ್ನ ಮಾಡಿ ಮೊಬೈಲ್ ಮರೆಮಾಚಿದ. ಆದರೆ ಪೊಲೀಸ್ ಹತ್ರ ಅದೆಲ್ಲ ನಡೆಯದ ಮಾತು. ಅವನಿಂದ ಕಸಿದುಕೊಂಡವ ಲಯ ಫೋಟೋ ನೋಡಿ ಆಶ್ಚರ್ಯಪಟ್ಟಿದ್ದ. ಇನ್ನೂ ಯಾರ್ಯಾರು ನನಗೆ ಗೊತ್ತಿಲ್ಲದ ಸೀಕ್ರೆಟ್ ಲವ್ ಮೇಂಟೈನ್ ಮಾಡ್ತಿದ್ದೀರಾ? ಜೋರಾಗಿಯೇ ಪ್ರಶ್ನಿಸಿದ್ದ. ಅಣ್ಣ, ನಾನು ಅವಳನ್ನು ಯಾವಾಗ ಪ್ರೀತಿಸೋಕೆ ಶುರು ಮಾಡಿದ್ನೋ ಗೊತ್ತಿಲ್ಲ, ಆದರೆ ನೀನು ಹೆಂಡತಿ ಮಾಡೋಕೆ ಹೊರಟಾಗ ನನಗದೆಷ್ಟು ವೇದನೆ ಆಗಿತ್ತು ಗೊತ್ತಾ ಅಣ್ಣ? ಅಣ್ಣ ನಿಜ ಹೇಳು, ನೀನು ಲಯನ ಇಷ್ಟಪಡ್ತಿದ್ಯಾ? ನನಗೆ ಗೊತ್ತಿಲ್ಲದೆ ಯಾವಾಗಪ್ಪ ಲಯನ ಫಿಕ್ಸ್ ಮಾಡಿಸಿದ್ದು? ಲಯ ನನಗೆ ಪಂಚಮಿ ಥರ, ಅವಳನ್ನು ನಾನು ಕನಸಲ್ಲೂ ಆ ರೀತಿ ಯೋಚಿಸುವುದಿಲ್ಲ. ಆ ಸಂಭಾಷಣೆ ಕೇಳಿದ ನಂತರ ಲಯಾಳೆ ದೂರಾಗುವ ಯೋಚನೆ ಮಾಡಿದ್ಲು. ಆದರೆ ಇವಾಗ ಮನೆಯವರಿಗೆಲ್ಲ ಕೊಂಚ ಸಂತೋಷ ಉಂಟಾಗಿತ್ತು, ಮತ್ತೆ ಬರುವಳಲ್ಲ ಲಯ ಎಂದು. ಹೊಲದಲ್ಲಿ ಗದ್ದೆಗೆ ಬಿಡಲು ಶೇಖರಣೆ ಮಾಡುವ ನೀರಿನ ಹೊಂಡದಲ್ಲಿ ಕುಳಿತಿದ್ದನವ ತನ್ನ ಮನದ ಬೇಗೆಯನ್ನು ಕಡಿಮೆ ಮಾಡಿಕೊಳ್ಳಲು. ಸೂರ್ಯ ನೆತ್ತಿ ಮೇಲೆ ಬಂದರೂ ನಾನೆಲ್ಲಿ ಎಡವಿದೆ? ನಾನೇನು ಇದು ಮೊದಲ ಬಾರಿಯಲ್ಲ ಗೆಳೆಯರ ಜೊತೆ ಜೊತೆಗೆ ಬೇಜಾನ್ ಕುಡ್ದಿದ್ದೀನಿ. ಆದರೆ ಎಂದೂ ನಾನು ಜ್ಞಾನ ತಪ್ಪಿದ್ದೇ ಇಲ್ಲ. ಆದರೆ ಇವತ್ತು ದುಡುಕಿ ಬಿಟ್ಟಿದ್ದೇನೆ. ಅವಳಿಗೆ ಮುಖ ತೋರಿಸುವುದಾದರೂ ಹೇಗೆ? ಸತ್ಯ ಹೇಳುವ ಮೊದಲೇ ನಾನೆಂಥ ಕೆಲಸ ಮಾಡಿದೆ? ಅವನ ಸ್ಥಿತಿ ಅವನಿಗೇ ಗೊತ್ತು. ಮೊಬೈಲ್ ರಿಂಗಾದ ಸದ್ದಿಗೆ ದಡಕ್ಕೆ ಬಂದ. ಗಂಗೆ ಗೌರಿ ಎನ್ನುವ ಹಸುಗಳನ್ನು ನೋಡುತ್ತಾ ತನ್ನ ಯೋಚನೆಯಲ್ಲೇ ಮುಳುಗಿದ್ದವಳಿಗೆ ಪೋಸ್ಟ್ ಎನ್ನುವ ಧ್ವನಿಗೆ ವಾಸ್ತವಕ್ಕೆ ಬಂದವಳು ಪೋಸ್ಟ್ ಪಡೆಯಲು ಹೋದಳು. ಸಾಮ್ರಾಟ್ ಹೆಸರಿಗೆ ಬಂದದ್ದು ತೆಗೆದುಕೊಂಡು ರೂಮ್ಗೆ ಹೋದಳು. ಬೆಳಗ್ಗೆ ಆತುರದಲ್ಲಿ ಬಟ್ಟೆ ತೆಗೆದುಕೊಂಡು ಲಾಕ್ ಮಾಡದೇ ಹೋಗಿದ್ದ. ಅವನ ಕಬೋರ್ಡ್ ಓಪನ್ ಇದ್ದದ್ದು ನೋಡಿದವಳು ಅದರಲ್ಲಿ ಇಡಲು ತೆಗೆದ ತಕ್ಷಣ ಫೈಲ್ಗಳ ರಾಶಿಯೇ ಕೆಳಗೆ ಸುರಿದಿತ್ತು. ಛೇ, ಇದೇನು ಮಾಡಿದೆ ನಾನು? ತನ್ನನ್ನು ಅಳೆದುಕೊಳ್ಳುತ್ತಾ ಜೋಡಿಸುತ್ತಿದ್ದವಳ ಕಣ್ಣಿಗೆ ಸಾಮ್ರಾಟ್ನ ಎಲ್ಲ ಡಾಕ್ಯುಮೆಂಟ್ ಅಲ್ಲಿದ್ದವು. ಅವಳ ಕಣ್ಣಿಗೆ ತಕ್ಷಣಕ್ಕೆ ವಿಜಯ್ ಸಾಮ್ರಾಟ್ ಅನ್ನೋ ನೇಮ್ ನೋಡಿದವಳಿಗೆ ಅವನ ಎಲ್ಲ ಡಾಕ್ಯುಮೆಂಟ್ನಲ್ಲೂ ಅದೇ ಇತ್ತು. ಎಲ್ಲ ಸರ್ಟಿಫಿಕೇಟ್ನಲ್ಲೂ ಕೂಡ. ಅವನ ಅಂಕಪಟ್ಟಿಗಳನ್ನು ನೋಡಿದವಳು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದಳು. ಹಾಗೂ ಅವನ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ನೋಡಿದವಳಿಗೆ ಹೆಮ್ಮೆಯ ಭಾವನೆ ಮೂಡಿತ್ತು. ಒಂದೊಂದೇ ತೆಗೆದಿಡುವಾಗ ಅವನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಫೈಲ್ ತೆಗೆದು ನೋಡಿದಳು. ಎ ಸಿ ಪಿ ಆಗಿದ್ದಾಗ ಅವ ಹಾಕಿದ್ದ ಬಟ್ಟೆ ಆಕೆಗೆ ಶಾಕ್ ನೀಡುವಂತೆ ಮಾಡಿತ್ತು. ಅವನೊಬ್ಬ ಪೊಲೀಸ್ ಆಗಿರಬಹುದೆಂಬ ಕಲ್ಪನೆ ಆಕೆಗೆ ಹೇಗೆ ತಾನೇ ತಿಳಿಯಬೇಕು? ಆತುರಾತುರದಲ್ಲಿ ಎಲ್ಲ ಡಾಕ್ಯುಮೆಂಟ್ ಓಪನ್ ಮಾಡಿದ್ಲು.
ವಿಜಯ ಸಾಮ್ರಾ ವಿಜಯ್ ಸಾಮ್ರಾಟ ಅವನ ಟ್ರಾನ್ಸ್ಫರ್ ಲೆಟರ್ಗಳು ಸಮೇತ. ಎಲ್ಲವನ್ನೂ ಅವಲೋಕಿಸಿದವಳು ಕುಸಿದು ಕುಳಿತಳು. ಎಂಥ ವಿಷಯ ಸಾಮ್ರಾಟ್ ನನಗೆ ಹೇಳಲೇ ಇಲ್ಲ. ಗೆಳತಿಯಾಗಾದರೂ ಹೇಳಬಹುದಿತ್ತು. ಅಂದರೆ ಅವ್ರ ಕೆಲಸ ಅಂತ ಹೋಗ್ತಾ ಇದ್ದದ್ದು ಇದಕ್ಕೇನಾ? ಅವಳಿಗೆ ತಲೆನೋವೇ ಶುರುವಾಗ್ಬಿಟ್ಟಿತ್ತು. ಏನು ನಡೀತಿದೆ ನನ್ನ ಜೀವನದಲ್ಲಿ, ಯಾವುದನ್ನ ಅಂತ ಸಹಿಸಲಿ ನಾನು? ಯೋಚಿಸುತ್ತಿದ್ದವಳಿಗೆ ಒಮ್ಮೆ ವಿಜಯ್ ಅನ್ನೋ ನೆನಪು ಕಾಡಿತ್ತು. ಅಂದು ನನ್ನ ಸೇವ್ ಮಾಡಿದ್ದು ವಿಜಯ್ ಅನ್ನುವ ಒಬ್ಬ ಅಧಿಕಾರಿ. ಯಾವ ಇಯರ್ ಮತ್ತು ಮಂತ್ ಚೆನ್ನಾಗೇ ನೆನಪಿತ್ತು, ಡೇಟ್ ಕೂಡ. ಆ ಡೇಟ್ನಲ್ಲಿ ಸಾಮ್ರಾಟ್ ಎಲ್ಲಿ ಕೆಲಸ ಮಾಡ್ತಿದ್ದ? ಯೋಚನೆ ಬಂದದ್ದೇ ಅವನ ಎಲ್ಲ ಟ್ರಾನ್ಸ್ಫರ್ ಲೆಟರ್ ಮತ್ತು ಅದಕ್ಕೆ ಸಂಬಂಧಿಸಿದ ದಾಖಲೆ ಪರಿಶೀಲನೆ ನಡೆಸಿದ್ಲು. ಕಣ್ಣೀರು ಜಾರುತ್ತಲೇ ಇತ್ತು. ಅವನು ಕಾಬೂಲ್ನಿಂದ ಟ್ರಾನ್ಸ್ಫರ್ ಆದ ನಂತರ ಬೆಂಗಳೂರಿಗೆ ಬಂದಿದ್ದ. ಅಲ್ಲಿಂದ ಅವ ಬೇರೆ ಎಲ್ಲೂ ಹೋಗಿಲ್ಲ ಅನ್ನುವುದು ಆಕೆಗೆ ಸ್ಪಷ್ಟವಾಯಿತು. ಅಂದರೆ ಅದು ವಿಜಯ್. ಎಸ್, ಆ ವಿಜಯ್ ಇವರೇ. ಆಕೆಗೆ ಅಗಾಧವಾದ ಖುಷಿಯಾಗಿತ್ತು. ಅಂದರೆ ನಾನು thanks ಹೇಳಬೇಕೆಂದಿದ್ದ ವ್ಯಕ್ತಿ ಇವರೇ. ಹೋ ಗಾಡ್! ಆಕೆಗೆ ಕುಣಿದಾಡಬೇಕೆನಿಸಿತು. ಅದನ್ನು ಒಂದೊಂದೇ ಎತ್ತಿಡುತ್ತಾ, ಛೇ, ನಾನು ಸುಮ್ಮನೆ ಸಾಮ್ರಾಟ್ನ ಏನೋ ಅಂದುಕೊಂಡೆ. ಅವರೇನು ಅಂತ ಮುಂಚೆಯೇ ಗೊತ್ತಿದ್ದರೂ ಅವರ ಬಗ್ಗೆ ಒಂದು ಕ್ಷಣ ತಪ್ಪಾದ ಭಾವನೆ ಬಂದು ಬಿಡ್ತು. ಅಷ್ಟು ತಿಂಗಳು ಅವರು ನನ್ನೊಡನೆ ಇದ್ದರೂ ಎಂದೂ ನನ್ನ ಜೊತೆಗೆ ಆ ರೀತಿ ನಡೆದುಕೊಂಡವರಲ್ಲ. ಸಾರಿ ಸಾಮ್ರಾಟ್. ಬಂದ ಕಣ್ಣೀರು ತೊಳೆದುಕೊಂಡು ಎದ್ದು ನಿಂತವಳ ಕಾಲಿಗೆ ಕಾಲ್ಗೆಜ್ಜೆಯೊಂದು ತೊಡರಿತ್ತು. ಬಗ್ಗಿ ಅದನ್ನು ಪಡೆದವಳಿಗೆ ಆಶ್ಚರ್ಯ ಕಾದಿತ್ತು. ಯಾಕಂದರೆ ಆ ಗೆಜ್ಜೆ ಆಕೆಯದೇ ಅಲ್ಲವೇ? ಅರೆ, ಇದು ಅಮ್ಮನ ಗೆಜ್ಜೆ. ಅಂದು ನಾನೇ ಮೊದಲನೇ ಬಾರಿ ಆಸೆಪಟ್ಟು ತೊಟ್ಟಿದ್ದ ಗೆಜ್ಜೆ. ದೇವಸ್ಥಾನದಲ್ಲಿ ಕಳೆದುಕೊಂಡು ಬಂದಿದ್ದೆ. ಆದರೆ ಅದು ಹೇಗೆ ಸಾಮ್ರಾಟ್ ಫೈಲ್ನಲ್ಲಿ? ಅಂದರೆ ಅವತ್ತು ನನ್ನೊಡನೆ ಮಾತನಾಡಿದ ಆ ಅನಾಮಿಕ ಸಾಮ್ರಾಟ? ಹೋ ಕೃಷ್ಣ, ಇದೇನು ಇಂಥ ಸುರುಳಿ? ನನಗೆ ಯಾವುದನ್ನೂ ಒಪ್ಪಲಾಗುತ್ತಿಲ್ಲ. ಆದರೆ ಸತ್ಯ ಇದೆ. ನನ್ನ ಅತಿ ಸಂಕಟ ಸಮಯದಲ್ಲಿ ನನಗೆ ಹೆಗಲಾಗಿ ಧೈರ್ಯ ಹೇಳಿದ ಹೃದಯವೇ ಇಂದು ಈ ಹೃದಯಳ ಸಾಮ್ರಾಟ. ಅಂದರೆ ಸಾಮ್ರಾಟ್ಗೆ ನಾನ್ಯಾರೆಂದು ಗೊತ್ತಾ ಅಥವಾ ಇಲ್ವಾ? ಅದನ್ನಿಡಿದು ಮುಖಕ್ಕೆ ಒತ್ತಿಕೊಂಡವಳು ಜೋರಾಗಿ ಬಿಕ್ಕಳಿಸುತ್ತಿದ್ಲು. ಬೆಡ್ ಮೇಲೆ ಕುಸಿದವಳಿಗೆ ಸಂತೋಷ, ದುಃಖ ಎರಡೂ ಒಟ್ಟೊಟ್ಟಿಗೆ. ಹೊರಗಿಂದ ಸೌಂದರ್ಯ ಅವರ ಬಾಗಿಲು ಬಡಿದ ಶಬ್ದಕ್ಕೆ ವಾಸ್ತವಕ್ಕೆ ಬಂದ್ಲು. ರಪರಪಾಂತ ಎಲ್ಲ ಎತ್ತಿಟ್ಟು ಕಬೋರ್ಡ್ ಮುಚ್ಚಿದವಳು ಬಾಗಿಲು ತೆರೆದ್ಲು. ಆಗಲೇ ಮಧ್ಯಾಹ್ನವಾಗಿತ್ತು. ಕೆಳಗೆ ಬಾರದೆ ಇನ್ನು ಏನು ಮಾಡ್ತಿದ್ದೆ? ಅದಕ್ಕೆ ನಾನೇ ಊಟ ತಂದೆ ಮಾತನಾಡುತ್ತಲೇ ಒಳಬಂದರು. ಸಾಮ್ರಾಟ್ ಇನ್ನೂ ಬಂದಿಲ್ಲ, ಎಲ್ಲೋದ? ಅದು ಅಮ್ಮ ತಡವರಿಸುತ್ತಿದ್ಲು. ಗೊತ್ತಿದ್ರೆ ಅಲ್ವಾ ಹೇಳೋದು? ಹೊಲದತ್ರ ಹೋಗ್ತೀನಿ ಅಂದರು. ಬಾಯಿಗೆ ಬಂದದ್ದು ನುಡಿದರೂ ಅದು ಸತ್ಯವಾಗಿತ್ತು. ಇಂದು ಪಂಚಮಿ ಆಕಾಶ್ ಮನೆಗೆ ಹೋಗ್ತಾಳೆ, ನೀನು ಕೂಡ ಅವಳೊಡನೆ ಹೋಗಬೇಕು ಆಯ್ತಾ? ಅವಳಿಗೆ ಅತ್ತೆಗೆ ಎರಡನೇ ಅಮ್ಮನ ರೀತಿ ಧೈರ್ಯ ಹೇಳಬೇಕು. ಯಾಕಂದರೆ ಹತ್ತತ್ರ ಇಬ್ಬರೂ ಒಂದೇ ವಯಸ್ಸು, ನಿಮ್ಮ ನಿಮ್ಮ ವಿಚಾರಧಾರೆ ಹೊಂದತ್ತೆ. ಮಾತನಾಡುತ್ತಾ ತುತ್ತು ಬಾಯಿಗಿಟ್ರು. ಅಮ್ಮ, ನೀವು ಯಾಕೆ ನನ್ನ ಇಷ್ಟೊಂದು ಕೇರ್ ಮಾಡ್ತೀರಾ? ಅಯ್ಯೋ ಅಳುಮುಂಜಿ, ಯಾಕೆ ಅಳ್ತೀಯಾ? ಯಾಕಂದರೆ ನನ್ನ ಮಗಳಿದ್ದಂತೆ ನೀನು, ಅದಕ್ಕೆ. ತಗೋ. ತಲೆ ಆಡಿಸಿದವಳು ಅವರ ಪ್ರೀತಿಯ ಪರಿಗೆ ಸೋತವಳು ಅವರ ಮಡಿಲಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಳು. ಇನ್ನೂ ಅವರ ಮಡಿಲಲ್ಲಿ ತಲೆಯಿಟ್ಟು ಕೆಲ ನಿಮಿಷ ಕೂಡ ಆಗಿರಲಿಲ್ಲ. ರೂಮಿನೊಳಗೆ ಗೂಳಿಯಂತೆ ನುಗ್ಗಿದ್ದ.
ಇಬ್ಬರನ್ನ ನೋಡಿ ಹಾಗೆ ನಿಂತವನು, ಅದು ಅತ್ತೆ, ಹೃದಯ ಜೊತೆಗೆ ಸ್ವಲ್ಪ ಅರ್ಜೆಂಟ್ ಮಾತನಾಡಬೇಕಿತ್ತು. ಮುಗುಳ್ನಕ್ಕವರು. ಅಷ್ಟೇನಾ? ಸರಿ ಮಾತಾಡಿ, ನಾನು ಹೊರಗೆ ಊರಿಗೆ ಹೋಗಲು ತಯಾರಾಗಬೇಕು ಅಂತೇಳಿ ಹೃದಯ ಕೆನ್ನೆ ತಟ್ಟಿ ಹೊರ ನಡೆದ. ಅವಳು ಅತ್ತಿದ್ದ ಕುರುಹು ಬೆಳ್ಳನೆಯ ಮುಖ ಕೆಂಪಾಗಿದ್ದರಲ್ಲೇ ಗುರುತಿಸಿದ್ದ. ಅವಳ ಕಣ್ಣು ದಪ್ಪಗೆ ಊದಿದ್ದವು. ಹಿಂದೆ ಮುಂದೆ ನೋಡದೆ ಹೋಗಿ ಅವಳನ್ನು ಅಪ್ಪಿಕೊಂಡವ, sorry, I am very sorry, ಇಷ್ಟು ಮಾತ್ರ ಹೇಳಬಲ್ಲೆ. ಆದರೆ ಮತ್ಯಾವುದೇ ವಿಷಯ ನನ್ನಿಂದ ಇವಾಗ ನಿರೀಕ್ಷಿಸಬೇಡ. ಯಾಕಂದರೆ ಆ ಸ್ಥಿತಿಯಲ್ಲಿ ನಾನಿಲ್ಲ. ಆದರೆ ಒಂದೇ ಒಂದು ಮಾತು ಹೇಳುವೆ, ನಾನು ಮರಳಿ ಬರುವವರೆಗೆ ನನಗಾಗಿ ಕಾಯ್ತಾ ಇರಬೇಕು ಪ್ಲೀಸ್. ಗಂಟೆಗಳು, ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳೇ ಕಳೆದರೂ ಖಂಡಿತ ನಿನಗಾಗಿ ಬಂದು ನನ್ನ ಬಗ್ಗೆ ಪೂರ್ತಿಯಾಗಿ ವಿಷಯ ತಿಳಿಸುವೆ. ಆದರೆ ಅಲ್ಲಿಯವರೆಗೆ ಇದೇ ತಾಳ್ಮೆಯಿಂದ ನನಗಾಗಿ ವೇಟ್ ಮಾಡ್ತಾ ಇರ್ತೀಯಾ ಹಾರ್ಟ್? ಅವಳನ್ನು ಸರಿಸಿ ಕೇಳಿದ್ದ. ಮೊದಲನೇ ಬಾರಿ ಗಂಡನ ಪ್ರೀತಿಯ ಅಪ್ಪುಗೆಯಲ್ಲಿದ್ದವಳಿಗೆ ಅವ ತುಂಬ ಭಾವನಾತ್ಮಕವಾಗಿ ನನಗಾಗಿ ಕಾಯ್ತಾ ಇರು ಎಂದೇಳಿದ್ದೇ ಮತ್ತೆ ಮತ್ತೆ ಕೇಳಿಸುತ್ತಿತ್ತು. ಅಂದರೆ ನೀ? ಅವಳು ಮುಂದೆ ಮಾತನಾಡುವ ಮೊದಲೇ ತುಂಬ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದೀನಿ, ಹೇಳು, ನೀನು ನನಗಾಗಿ ಕಾಯ್ತಾ ಇರ್ತೀಯ ಅಲ್ವಾ? ಅವನ ಕೈ ಹಿಡಿದು, ಖಂಡಿತ ಸಾಮ್ರಾಟ್, ಈ ಮಿಸ್ಟರ್ ರೂಡ್ನ ರೂಡ್ ಅವತಾರ ನೋಡೋಕಾದ್ರೂ ಕೊನೆ ವಾಕ್ಯ ಸಣ್ಣಗೆ ಹೇಳಿಕೊಂಡ್ಳು. ಏನಾದರೂ ಹೇಳಿದ್ಯಾ? ಕಣ್ಣು ಕಿರಿದಾಗಿಸಿ ಕೇಳಿದ್ದ. ಇಲ್ಲ ಸಾಮ್ರಾಟ್, ಎಷ್ಟೇ ದಿನವಾದರೂ ನಿಮಗಾಗಿ ಕಾಯ್ತಾ ಇರ್ತೀನಿ. ಒಂದು ಕಂಬನಿ ಜಾರಿತು. ಅವಳ ಕಣ್ಣೊರೆಸಿ ಹಣೆಗೆ ಚುಂಬಿಸಿದವ, ನನ್ನ ಕ್ಷಮಿಸಿದ್ದೀಯಲ್ಲ ಹಾರ್ಟ್? ಕೇಳಿದ್ದ. ಆಕೆ ಮೌನವಾದಳು. ಮತ್ತೆ ಬೇಜಾರಿನ ಸಂಗತಿ ಇಲ್ಲ ಸಾಮ್ರಾಟ್, ನೀವು ತಯಾರಾಗಿ ನುಡಿದವಳು ಕ್ಷಮೆಯ ಮಾತು ಬೇಡವೆಂದಳು. ನಾನು ನೀವು ವಾಪಸ್ ಬಂದ ನಂತರ ಏನೋ ಹೇಳಬೇಕು. ಅವ ಕೊಂಚ ನಿರಾಳನಾದ. ಏನೆಂದು ಕೇಳಬೇಕೆಂದರೂ ಸಮಯ ಅವನಿಗಿರಲಿಲ್ಲ. ಅವನು ಫೈಲ್ ಜೋಡಿಸಿಕೊಳ್ಳುತ್ತಿದ್ದ. ಇವಳೇ ಅವನ ಬಟ್ಟೆಯೆಲ್ಲ ಪ್ಯಾಕ್ ಮಾಡಿ ಕೊಟ್ಲು. Thank you. ಆಕೆಯದು ಎಂದಿನಂತೆ ಮುಗುಳ್ನಗು. ಮನೆಯವರಿಗೆ ತಿಳಿಸಿದವ, ಆದಿಗೆ ನಿಮ್ಮತ್ತಿಗೆ ಹುಷಾರು, ಜೋಪಾನವಾಗಿ ನೋಡ್ಕೊ, ನಾನು ಬರುವವರೆಗೆ ತಿಳಿಸಿ ಹೇಳಿದ್ದ. ಹಾಗೂ ತನ್ನಮ್ಮಂದಿರಿಗೆ ಹೃದಯಳನ್ನು ಯಾರೇ ನೋಯಿಸಿದರೂ ನಾನು ಕ್ಷಮಿಸುವುದಿಲ್ಲ. ಇಷ್ಟು ದಿನ ಅವಳನ್ನು ಕೆಲಸದವಳಂತೆ ಕಂಡಿದ್ದೀರಿ. ಆದರೆ ಅವಳು ಈ ಸಾಮ್ರಾಟ್ ಹೆಂಡ್ತಿ. ಈ ಮನೆಯಲ್ಲಿ ಅವಳಿಗೆ ಹಿರಿ ಸೊಸೆಗೆ ಸಿಗುವ ಎಲ್ಲ ಸ್ಥಾನ ಸಿಗಬೇಕು ನುಡಿದಿದ್ದ. ಅಲ್ಲ ಅಮ್ಮಂದಿರೆಂದು ಸಿಹಿಯಾದ ಎಚ್ಚರಿಕೆ ನೀಡಿದ್ದ. ಹೃದಯಾಳಿಗೆ ಮತ್ತೊಮ್ಮೆ ನನಗಾಗಿ ಕಾಯ್ತಾ ಇರು ಎಂದು ಮತ್ತೆ ಮತ್ತೆ ಹೇಳಿಯೇ ಹೋದದ್ದು. ಏನೋ ಮನಸ್ಸೆಲ್ಲ ನಿರಾಳವಾಯಿತು ಅಂದ್ಕೊಂಡ ಕ್ಷಣದಲ್ಲೇ ಅವನ ಅಗಲಿಕೆ ಆಕೆಗೆ ದುಃಖ ತರಿಸಿತ್ತು. ಆರು ವರ್ಷ ಐದು ತಿಂಗಳ ನಂತರ. ಮೋಹನ್. ಪೂಜೆಗೆ ಎಲ್ಲ ಸಿದ್ಧತೆ ಆಯಿತು, ಇನ್ನು ನಿನ್ನ ಮಗ ಸೊಸೆ ಬರುವುದೊಂದು ಬಾಕಿ ನೋಡೆಂದು ಕಣ್ಣು ಹೊಡೆದರು ಮಡದಿಗೆ. ಅಷ್ಟರಲ್ಲೇ ಹೊರಗಿಂದ ನಗುತ್ತಾ ಬಂದ ಸಾಮ್ರಾಟ್. ಎಲ್ಲರನ್ನೂ ನೋಡಿದವನು, ಎಲ್ಲಮ್ಮ ನನ್ನ ಹೆಂಡತಿ ಕಾಣ್ತಾನೇ ಇಲ್ಲ? ಸುತ್ತಲೂ ನೋಡಿದ. ಲಹರಿ, ಬೇಗ ಬಾರೆ, ನಿನ್ನ ಪತಿದೇವ ಕಾಯ್ತಾ ಇದ್ದಾರೆ ನಗುತ್ತಾ ಕೂಗಿದರು ಸುಗುಣ. ಅಯ್ಯೋ ಬಂದೆ ಬಂದೆ, ಏನಪ್ಪ ಒಂಚೂರು ಮೇಕಪ್ ಮಾಡ್ಕೊಳ್ಳೋಕ್ಕೂ ಬಿಡಲ್ಲ ಇವರು ಎನ್ನುತ್ತಲೇ ಸೀರೆಯ ನೆರಿಗೆ ಹಿಡಿದು ನಿಧಾನವಾಗಿ ಹೆಜ್ಜೆ ಹಾಕಿದಳು.
ಮುಂದುವರಿಯುವುದು. ಎಲ್ಲರೂ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟ್ ಮೂಲಕ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಹಾಗೆ ಹೃದಯ ಸಾಮ್ರಾಟ್ ಕತೆ ಹೇಗೆ ಬರ್ತಿದೆ ಅನ್ನೋದನ್ನು ಸಹ ತಿಳಿಸೋದು ಮರೆಯಬೇಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳ ಮೇಲೆ ನನ್ನ ಕತೆ ಮುಂದುವರಿಸೋದಿರುತ್ತಲ್ವ, ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಮನದಾಳದಿಂದ ಧೈ ಧನ್ಯವಾದಗಳು. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಹೃದಯ ಸಾಮ್ರಾಟ್ಗೆ, ಹೀಗೆ ಇರಲಿ ನಿಮ್ಮೆಲ್ಲರ ಸಪೋರ್ಟ್.